ಮಾರುತಿ ಅವರು
ಸರ್ಕಾರಿ ನೌಕರರ ರಾಜ್ಯ ಮಟ್ಟದ ಕ್ರೀಡಾಕೂಟವನ್ನು ಶಿವಮೊಗ್ಗದಲ್ಲಿ ನೆಹರು ಮೈದಾನದಲ್ಲಿ ಆಯೋಜನೆ ಮಾಡಲಾಗಿದೆ.
ಮಾರುತಿ ಬನ್ನಿ, ಮಾರುತಿ ಏಕೆ ಬರ್ರಿ, ಉಪಾಧ್ಯಕ್ಷರು ಇಲ್ಲೇ ಪಕ್ಕದಲ್ಲಿ ಬನ್ನಿ.
ಈ ಕ್ರೀಡಾಕೂಟವು ಮೇ ಹದಿನೆಂಟರಂದು ನಡೆಯಲಿದ್ದು, ಕ್ರೀಡಾಕೂಟದ ಉದ್ಘಾಟನೆಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಾಡಲಿದ್ದಾರೆ.
ಇನ್ನೊಂದು ಚೇರ್ ಕೊಡಿ ಮಾರುತಿ.
ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಸಿಎಸ್ ಷಡಾಕ್ಷರಿ ಮಾಹಿತಿ ನೀಡಿದರು.
ಆತ್ಮೀಯರೇ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಪತ್ರಿಕಾಗೋಷ್ಠಿ ಮೇಲೆ ನನ್ನೊಟ್ಟಿಗೆ ಜಿಲ್ಲಾಧ್ಯಕ್ಷರು, ರಾಜ್ಯ ಉಪಾಧ್ಯಕ್ಷರಾಗಿರುವಂಥ ಮೋಹನ್ ಕುಮಾರ್ ಅವರಿದ್ದಾರೆ. ಹಾಗೆಯೇ ಜಿಲ್ಲಾ ಕಾರ್ಯದರ್ಶಿಗಳಾಗಿರುವಂಥ ಪಾಪಣ್ಣವರಿದ್ದಾರೆ, ನರಸಿಂಹಮೂರ್ತಿ ಅವರು, ಕೊಟ್ರೇಶ್ ಅವರಿದ್ದಾರೆ, ಉಪಾಧ್ಯಕ್ಷರುಗಳು ಸತೀಶ್ ಅವರು, ದಿನೇಶ್ ಅವರು, ಮಾರುತಿ ಅವರಿದ್ದಾರೆ, ಹಾಗೆ ಅಶೋಕ್ ಅವರಿದ್ದಾರೆ. ನಮ್ಮ ಭಾಗವಹಿಸಿರುವಂಥ ಎಲ್ರಿಗೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ, ಇವತ್ತಿನ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಆ ಪ್ರತಿ ವರ್ಷದಂತೆ ಈ ಥರದಲ್ಲಿ ಇದು ಇವೆಂಟ್ ಮಾಡುವಂಥದ್ದು. ಮಂಜುನಾಥ್ ಗೌಡ್ರಲ್ಲ, ಒಳ್ಳೆ ಕತೆ ಕಣ್ರಿ. ಜೈಲಲ್ಲಿ ಇದ್ರೆ ಇನ್ವಿಟೇಷನ್ ಹಾಕ್ಬಾರ್ದಂತ ಎಲ್ಲ ಹೇಳಿದಾರೇನ್ರಿ? ಜೈಲಲ್ಲಿ ಎಲೆಕ್ಷನ್ ಇಂದ M L A M P ಎಲ್ಲ ಕೂಡ ತಾವು ಅವತ್ತಿನ ದಿವಸ ಭಾಗವಹಿಸಬೇಕು ಸರ್. ಮೂರು ದಿನ ಕೂಡ ಒಳ್ಳೆ ನ್ಯೂಸ್ ನಮ್ಮ ಜಿಲ್ಲೆಯಿಂದ ಕ್ಯಾರಿ ಆಗಲಿ ಸರ್ ತಮ್ಮ ಪತ್ರಿಕೆಯಲ್ಲಿ. ಆಮೇಲೆ ಅಡ್ವರ್ಟೈಸ್ಮೆಂಟ್ಗೂ ಕೂಡ ಪ್ಲಾನ್ ಮಾಡಿದ್ದೀನಿ, ಕೊಡಬೇಕಲ್ಲ. ಸ್ಪೋರ್ಟ್ಸ್ ಎಲ್ಲ ಮೂಮೆಂಟ್ಸ್ ಎಲ್ಲ ಇರ್ತಾವೆ, ಫೋಟೋಸ್ ಎಲ್ಲ ನಮ್ಮಿಂದನೂ ಶೇರ್ ಮಾಡ್ತೀವಿ. ಮಾರುತಿ ಎಲ್ಲ ಅಪ್ಡೇಟ್ಸ್ ಬರುತ್ತೆ ಮೇಡಮ್ ಪ್ರತಿ ದಿವಸ. ಅದೆಲ್ಲ ಸಿಸ್ಟಮ್ ಮಾಡಿ ನಿಮ್ಮ ಗ್ರೂಪಲ್ಲಿ ಶೇರ್ ಆಗುತ್ತೆ, ಅದನ್ನು ತೊಗೊಳ್ಳಿ ಮೇಡಮ್. ಇಂಡಿವಿಜುವಲ್ ನಮಗೂ ಸ್ವಲ್ಪ ಬ್ಯುಸಿ ಇರ್ತೀವಿ. ಆ ಪ್ರತಿ ಜಿಲ್ಲೆಯಲ್ಲಿ ಮಾಡ್ತಾಯಿದ್ವಿ. ಈ ಬಾರಿ ಶಿವಮೊಗ್ಗದಲ್ಲಿ ಹದಿನೆಂಟನೇ ತಾರೀಕು ಸಂಜೆ ನೆಹರು ಕ್ರೀಡಾಂಗಣದಲ್ಲಿ, ಏನು ಹೊರಾಂಗಣ ಕ್ರೀಡಾಂಗಣ ಇದೆ, ಅಲ್ಲಿ ಉದ್ಘಾಟನೆಯನ್ನು ಕೂಡ ಮಾಡ್ತಾ ಇದ್ದೀವಿ. ತಮಗೆಲ್ಲ ಕೂಡ ತಿಳಿದಿರುವ ಹಾಗೆ ಎರಡು ಸಾವಿರದ ಹದಿನೇಳರಲ್ಲಿ ರಾಜ್ಯ ಮಟ್ಟದ ಕ್ರೀಡಾಕೂಟವನ್ನು ಸಿದ್ದರಾಮಯ್ಯನವ್ರ ಮುಖ್ಯಮಂತ್ರಿಗಳು, ನಾನು ಜಿಲ್ಲಾಧ್ಯಕ್ಷ ಇದ್ದೆ, ಇದೇ ನೆಹರು ಕ್ರೀಡಾಂಗಣದಲ್ಲಿ ಮಾಡಿದ್ವಿ ಫೆಬ್ರವರಿ ಎರಡು ಸಾವಿರದ ಹದಿನೇಳರಲ್ಲಿ. ಈ ಬಾರಿ ಇಪ್ಪತ್ತ ಐದರಲ್ಲಿ ಈ ಬಾರಿ ಇಲ್ಲಿ ಮಾಡ್ತಾ ಇದ್ದೀವಿ. ತಮಗೆಲ್ಲ ಕೂಡ ಗೊತ್ತಿರುವ ಹಾಗೆ ಆ ಒಂದು ಕ್ರೀಡಾಕೂಟವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡ್ತಾರೆ. ಉಪಮುಖ್ಯಮಂತ್ರಿಗಳಾಗಿರುವಂಥ ಡಿ ಕೆ ಶಿವಕುಮಾರ್ ಅವರು ಧ್ವಜಾರೋಹಣ ಈ ಥರದ್ದು, ಮತ್ತು ಕ್ರೀಡಾ ಜ್ಯೋತಿ ಸ್ವೀಕಾರ ಈ ಥರದ್ದೇನು ಸ್ಪೋರ್ಟ್ಸ್ ಪ್ರೋಟೋಕಾಲ್ ಇದೆ ಅದು ಮಾಡ್ತಾರೆ. ಸೊ ಈಗಾಗಲೇ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡಿದೆ, ಬರ್ತೇವೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಉಪಮುಖ್ಯಮಂತ್ರಿಗಳು ಕೂಡ ಬರ್ತೀವಿ ಅಂತ ಹೇಳಿ ಕನ್ಫರ್ಮ್ ಮಾಡಿದ್ದಾರೆ. ಇನ್ನುಳಿದಂತೆ ಶಿವಮೊಗ್ಗ ಜಿಲ್ಲೆಯ ಶಾಸಕರುಗಳು, ಇಲ್ಲಿನ ಸ್ಥಳೀಯ ಶಾಸಕರು, ಲೋಕಸಭಾ ಸದಸ್ಯರು ಅವರೆಲ್ಲರೂ ಕೂಡ ಆಹ್ವಾನ ಪತ್ರಿಕೆಯನ್ನು ಕೊಟ್ಟಿದ್ದೇವೆ, ಎಲ್ಲರೂ ಬರ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಬೋರ್ಡ್ ಕಾರ್ಪೊರೇಷನ್ ಚೇರ್ಮನ್ಸ್ಗಳು ಕೂಡ ಹೇಳಿದ್ದೇವೆ, ಅವರು ಕೂಡ ಬರ್ತಾ ಇದ್ದಾರೆ ಮತ್ತು ಅಧಿಕಾರಿಗಳು ಕೂಡ ಬರ್ತಾ ಇದ್ದಾರೆ. ನಮ್ಮೆಲ್ಲೆಯ ಜಿಲ್ಲಾಧ್ಯಕ್ಷರುಗಳು, ರಾಜ್ಯದ ಪದಾಧಿಕಾರಿಗಳು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದರ ವಿಶೇಷವಾಗಿ ಸುಮಾರು ತೊಂಬತ್ತೇಳು ಇಂಡಿವಿಜುವಲ್ ಇವೆಂಟು, ಗ್ರೂಪ್ ಇವೆಂಟ್ಸ್ಗಳು ಹದಿನಾರು ಮತ್ತು ಕಲ್ಚರಲ್ಲಿ ಹದಿನೈದು ಇಂಡಿವಿಜುವಲ್ ಮತ್ತು ಗುಂಪು ಇವೆಂಟ್ಸ್ಗಳು ಹದಿನಾರು ಇವೆಂಟ್ ಆಗ್ತದೆ. ಎಲ್ಲೆಲ್ಲಿ ಇವೆಂಟ್ ಆಗುತ್ತೆ ಅಂತ ಹೇಳಿದ್ರೆ cricket J N N C ಇರ್ಬೋದು, ಫುಟ್ಬಾಲು ಪೆಸಿಟ್ ಕಾಲೇಜ್ ಗ್ರೌಂಡ್ ಇರ್ಬೋದು, ಇಲ್ಲಿರುವಂಥ ಸ್ಟೇಡಿಯಂನಲ್ಲೆಲ್ಲ ಅಥ್ಲೆಟಿಕ್ಸ್ ಇರ್ಬೋದು, ಶಟಲ್ ಈ ಕಡೆ ರಾವು ಆ ಶಟಲ್ ಕೋರ್ಟ್ ಅಲ್ಲಾಗುತ್ತೆ. So carrom, chess, T T ಈ ಥರದ್ದು, ಆಮೇಲೆ ನಾಟಕ ಕುವೆಂಪು ರಂಗಮಂದಿರ, ಆಮೇಲೆ ಅಂಬೇಡ್ಕರ್ ಭವನ ಇರ್ಬೋದು, ಇಲ್ಲಿ ನಮ್ಮ ಸರ್ಕಾರಿ ನೌಕರ ಭವನ ಇರ್ಬೋದು, ಸುವರ್ಣ ಸಾಂಸ್ಕೃತಿಕ ಭವನ, ಹೀಗೆ ಎಲ್ಲ ಥರದ ಜಾನಪದ ನೃತ್ಯ ಈ ಥರದ್ದೆಲ್ಲ ಸುಮಾರು ಇಷ್ಟೇನು ಈವೆಂಟ್ಸ್ಗಳು ಹೇಳಿದ್ದೇವೆ, ಸುಮಾರು ನೂರ ನಲವತ್ತೆರಡು ಈವೆಂಟ್ಸ್ಗಳು ಕೂಡ ಒಂದೊಂದು ಕಡೆ ಈವೆಂಟ್ಸ್ಗಳೆಲ್ಲ ಕೂಡ ಆಗುತ್ತೆ. ಸೊ ಈ ಒಂದು ಕ್ರೀಡಾಕೂಟದಲ್ಲಿ ಸುಮಾರು ಹದಿನಾಲ್ಕು ಸಾವಿರ ಜನ ಸರ್ಕಾರಿ ನೌಕರರು, ಕ್ರೀಡಾಪಟುಗಳು, ಅಧಿಕಾರಿಗಳು ಭಾಗವಹಿಸ್ತಾ ಇದ್ದಾರೆ. ಎಲ್ಲದೂ ಕೂಡ ಆನ್ಲೈನ್ ಸಿಸ್ಟಮ್ ಇದೆ ನಮ್ಮಲ್ಲಿ, ನೋ ಆಫ್ಲೈನ್. ಎಲ್ಲ ಆನ್ಲೈನಾಗಿ ಎನ್ರೋಲ್ ಮಾಡ್ತಾರೆ, ಎಲ್ಲ ಆನ್ಲೈನಲ್ಲಿ ಕೂಡ ಇದರಲ್ಲಿ ಭಾಗವಹಿಸ್ತಾರೆ. ಭಾಗವಹಿಸುವಂಥವ್ರಿಗೆಲ್ಲ ಕೂಡ ರಿಜಿಸ್ಟ್ರೇಷನ್ ಬೆಳಗ್ಗೆ ಒಂಬತ್ತರಿಂದ ನಾಲ್ಕು ಗಂಟೆವರೆಗೆ ರಿಜಿಸ್ಟ್ರೇಷನ್ ಆಗುತ್ತೆ. ಇಲ್ಲಿ ನಮ್ಮ N E S P U ಕಾಲೇಜ್ನಲ್ಲಿ ಆಗುತ್ತೆ ರಿಜಿಸ್ಟ್ರೇಷನ್ನು. ಅಲ್ಲಿ ಭಾಗವಹಿಸುವಂಥವ್ರಿಗೆಲ್ಲ ಕೂಡ ವ್ಯಾಲ್ಯೂಬಲ್ ಟ್ರ್ಯಾಕ್ ಶೂಟ್, ಒಂದು ಟೀ ಶರ್ಟ್, ಒಂದು ಟ್ರ್ಯಾಕ್ ಸೂಟ್, ಹಾಗೆ ಒಂದು ಕ್ಯಾಪನ್ನು ನಾವು ಅವ್ರಿಗೆ ಕೊಡ್ತಾ ಇದ್ದೇವೆ ರಿಜಿಸ್ಟ್ರೇಷನ್ ಸಂದರ್ಭದಲ್ಲಿ. ಅದೆಲ್ಲ ಹಾಕ್ಕೊಂಡು ಅವರು ಸ್ಪೋರ್ಟ್ಸಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಹಾಗೆ ಅಲ್ಲಿ ಕುವೆಂಪು ರಂಗಮಂದಿರದ ಹಿಂಭಾಗ ಇರುವಂಥ ಎನ್ ಎಸ್ ಗ್ರೌಂಡಲ್ಲಿ ಇಡೀ ಫುಲ್ಲು ದೊಡ್ಡ ಶಾಮಿಯಾನ ಕೂಡ ಆಗ್ತಾ ಇದೆ, ವರ್ಕ್ ಸ್ಟಾರ್ಟ್ ಆಗಿದೆ. ಸುಮಾರು ಹದಿನೈದು ಸಾವಿರ ಜನಕ್ಕೆ ಮೂರು ದಿನಗಳ ಕಾಲ ಬೆಳಗ್ಗೆ ತಿಂಡಿ, ಕಾಫಿ, ಟೀ, ಮಧ್ಯಾಹ್ನ ಊಟ, ರಾತ್ರಿ ಊಟ, purely vegetarian, total nine times three days ಪೂರ್ತಿ ಅವ್ರಿಗೆ ಒಂದಿನ ಹಿಂದೆ ಸೇರಿಕೊಂಡು ಕೂಡ, ಹಿಂದಿನ ದಿವಸ ರಾತ್ರಿ ಕೂಡ ಸೇರಿಕೊಂಡು ಎಲ್ಲದನ್ನು ಕೂಡ ಹದಿನೇಳು ರಾತ್ರಿಯಿಂದ ಸುಮಾರು ಎಲ್ಲ ಬರೋರಿಗೆ ಎಲ್ಲ ಕೂಡ ವ್ಯವಸ್ಥೆಗಳನ್ನು, ಊಟದ ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ತುಂಬ ಅಚ್ಚುಕಟ್ಟಾದ ಶುಚಿ ಮತ್ತು ರುಚಿಯಾದ ಊಟದ ವ್ಯವಸ್ಥೆಗಳಿರ್ತದೆ. ಎಲ್ಲ ಬ್ಯಾರಿಕೇಡ್ ಸಿಸ್ಟಮ್, ಊಟ ಕೌಂಟ್ರ್ ಎಲ್ಲದು ಕೂಡ ತುಂಬ ಕ್ವಾಲಿಟಿ. ಸೊ ಅದೆಲ್ಲ ಕೂಡ ಮಾಡ್ತಾ ಇದ್ದೀವಿ. ಇದ್ರ ಜೊತೆ ವಸತಿ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ social welfare, B C M hostel ಮತ್ತು ಮೈನಾರಿಟಿ ಹಾಸ್ಟೆಲ್ಸ್ಗಳನ್ನ ಈಗಾಗಲೇ ಕೂಡ ನಾವು ತಗೊಂಡಿದ್ದೇವೆ. ಸುಮಾರು ಹದಿಮೂರು ಹದಿನಾಲ್ಕು ಸಾವಿರ ಜನಕ್ಕೆ ಎಲ್ರಿಗೂ ಕೂಡ ವಸತಿ ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ಇನ್ನೆಲ್ಲೆಲ್ಲಿ ಅವಶ್ಯಕತೆ ಇದೆ ಬೆಡ್ಸ್ಗಳೆಲ್ಲ ಬೇಕಾದೆಲ್ಲ ಬೆಡ್ಸ್ ಮಾಡಿ ತುಂಬ ಸಿಸ್ಟಮೆಟಿಕ್ಕಾಗಿ ಹೈ ಸ್ಟ್ಯಾಂಡರ್ಡ್ನಲ್ಲಿ ಅವ್ರಿಗೆಲ್ಲ ಕೂಡ ವಸತಿ ವ್ಯವಸ್ಥೆಗಳನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಪ್ರತಿ ಜಿಲ್ಲೆಯಿಂದ ಸುಮಾರು ನಾಲ್ನೂರು ಜನ ಕ್ರೀಡಾಪಟುಗಳು ಅವರೇಜ್ ಮೂವತ್ತ್ಮೂರು ಜಿಲ್ಲೆ ಬರ್ತದೆ ನಮಗೆ ಶೈಕ್ಷಣಿಕ ಜಿಲ್ಲೆಯಲ್ಲಿ ಸೇರಿಕೊಂಡು, ಅಲ್ಲೆಲ್ಲ ಸೇರಿದ ನಾಲ್ನೂರು, ನಾಲ್ನೂರೈವತ್ತು, ಐನೂರುವರೆಗೆ ಸೊ ನಮ್ಮ ನೌಕರ ಅಧಿಕಾರಿಗಳು ಈ ಒಂದು ಇವೆಂಟ್ನಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದಾದ ನಂತರ ಫಸ್ಟ್ ಡೇ ರಾಜೇಶ್ ಕೃಷ್ಣನ್ ಸಿಂಗರ್ ಮತ್ತು ಸರಿಗಮಪ ಟಾಪ್ ಸಿಂಗರ್ಸ್ಗಳು ಅವರೆಲ್ಲ ಕೂಡ ಒಳ್ಳೊಳ್ಳೆ ಸಿಂಗರ್ಸ್ಗಳೆಲ್ಲ ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಐದರಿಂದ ಏಳು ಗಂಟೆವರೆಗೆ ಇನಾಗ್ರೇಷನ್ ಮುಗಿದ ಮೇಲೆ ಸೆವೆನ್ ಟು ಲೆವೆನ್ವರೆಗೆ ಒಂದು cultural programme Rajesh Krishnan and team, Sarigamapa team ಮತ್ತು ಅರುಣ್ ಬ್ಯಾಂಡ್ ಅವರೆಲ್ಲರೂ ಕೂಡ ಆ ಒಂದು ಪ್ರೋಗ್ರಾಮ್ನಲ್ಲಿ ಕೂಡ ಅವರು ಎಲ್ಲ ಸಂಗೀತ ರಸ ಸಂಜೆಯನ್ನು ಅವರು ಕಾರ್ಯಕ್ರಮವನ್ನು ಕೂಡ ಕೊಡ್ತಾ ಇದ್ದಾರೆ. ಅದು ಫಸ್ಟ್ ಡೇ. ಹಾಗೆ ಸೆಕೆಂಡ್ ಡೇ ಕೂಡ ಜನಪದ ದಿಬ್ಬಣ ಅನ್ನುವಂಥ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಸೊ ಅಲ್ಲಿ ಕೂಡ ಇಡೀ ರಾಜ್ಯದ ಎಲ್ಲ ಜಾನಪದ ಕಲಾ ತಂಡಗಳು ಕೂಡ ಅದರಲ್ಲಿ ಅದೇ ಹೊರಾಂಗಣ ಕ್ರೀಡಾಂಗಣದಲ್ಲಿ ಏನು ಇಂಡೋರ್ ಸ್ಟೇಡಿಯಂ ಒಳಗಡೆ ಇದೆ, ಅದೇ ಡಯಾಸ್ನಲ್ಲಿ ಕೂಡ ಅವರು ಭಾಗವಹಿಸ್ತಾ ಇದ್ದಾರೆ. ಸೊ ಅದು ಆ, ಶಿವಮೊಗ್ಗ ಜನತೆಗೆ, ಶಿವಮೊಗ್ಗ ಜಿಲ್ಲೆ ನೌಕರರಿಗೆ, ಭಾಗವಹಿಸಿರುವಂಥ ನೌಕರರಿಗೆ ಒಂದಿಷ್ಟು ಮನರಂಜನೆ ಮತ್ತು ಸಾಂಸ್ಕೃತಿಕವಾಗಿರುವಂಥ ಒಂದು ಕೆಲಸವನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇದರ ಜೊತೆ ಆ, ಸಂಜೆ ಇಪ್ಪತ್ತನೇ ತಾರೀಕು ಮಧ್ಯಾಹ್ನ ಸುಮಾರು ಒಂದು ಸಾವಿರದ ನಾಲ್ನೂರೈವತ್ತು ಜನ ಇಡೀ ನ್ಯಾಷನಲ್ಗೆ ಸೆಲೆಕ್ಟ್ ಆಗ್ತಾರೆ ಇಲ್ಲಾದವರೆಲ್ಲ ಕೂಡ. ಅಷ್ಟು ಜನಗಳಿಗೆ ಕೂಡ ನಾವು ಈಗಾಗಲೇ ಮೊನ್ನೆ ಕಳೆದ ವರ್ಷ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರೋರು ಸುಮಾರು ರಾಷ್ಟ್ರ ಮಟ್ಟದಲ್ಲಿ ಫಸ್ಟ್, ಸೆಕೆಂಡ್, ಥರ್ಡ್ ಪ್ಲೇಸ್ ಮಾಡೋರು ನೂರು ಜನ ಇದ್ದಾರೆ. ಅವ್ರಿಗೆ ಆನರ್ ಕೂಡ ಇಪ್ಪತ್ತನೇ ತಾರೀಕು ಮಧ್ಯಾಹ್ನ ಮಾಡ್ತೇವೆ. ಹಾಗೆ ಇಪ್ಪತ್ತನೇ ತಾರೀಕು ಮೂರು ಗಂಟೆಯಿಂದ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇದೆ. ಎಲ್ಲ ವ್ಯಾಲ್ಯೂಬಲ್ ಪ್ರೈಸ್ಗಳಿದೆ. ಸುಮಾರು ಸಾವಿರದ ನಾಲ್ನೂರು ಜನ ಇಂಡಿವಿಜುವಲ್ ಮತ್ತು ಗ್ರೂಪ್ ಇವೆಂಟ್ಗಳಲ್ಲಿ ಗ್ರೂಪ್ ಇವೆಂಟ್ಗಳಲ್ಲಿ ಫಸ್ಟ್ ಪ್ಲೇಸ್ ಮಾಡಿರೋರು, ಇಂಡಿವಿಜುವಲ್ಲಿ first, second and third place ಮಾಡೋರು ಮತ್ತು ಗ್ರೂಪ್ನಲ್ಲಿ ಕೂಡ ಸೆಕೆಂಡ್ ಪ್ಲೇಸ್ ಮಾಡಿರೋರಿಗೆ ಆ, ಸುಮಾರು ಒಂದು ಸಾವಿರದ ನಾಲ್ನೂರು ಜನಗಳಿಗೆ ಸುಮಾರು ವ್ಯಾಲ್ಯೂಬಲ್ ತುಂಬ ರೋಲ್ ಟ್ರೋಫೀಸ್ಗಳನ್ನು ಮಾಡಿದ್ದೇವೆ. ಮಾಮೂಲಿ ಟ್ರೋಫೀಸ್ ಅಲ್ಲ, ತುಂಬ ಡಿಫ್ರೆಂಟಾಗಿ ಗ್ಲಾಸ್ ಅಕ್ರಾಲಿಕ್ ಮಾಡೆಲ್ನಲ್ಲಿರುವಂಥ ವ್ಯಾಲ್ಯೂಬಲ್ ಟ್ರೋಫೀಸ್ಗಳನ್ನು ಕೂಡ ನಾವು ಫಸ್ಟು, ಸೆಕೆಂಡ್, ಥರ್ಡ್ ಪ್ರೈಸ್ಗಳನ್ನು ಅಷ್ಟು ಜನಗೆ ಕೂಡ ಮೂರರಿಂದ ಆರು ಗಂಟೆ, ತ್ರೀ ಅವರ್ಸ್ ಬೇಕು, ಅಷ್ಟು ಜನಗಳಿಗೆ ಕೂಡ ಅದನ್ನು ಕೊಡ್ತೇವೆ. ಮತ್ತು ಯಾರ್ಯಾರು ಸಾವಿರದ ನಾಲ್ನೂರು ಜನ ಇದ್ದಾರೆ, ಅವ್ರಿಗೆಲ್ಲರಿಗೂ ಕೂಡ ಒಂದು ಸಫಾರಿ ಕಂಪ್ನಿದೊಂದು ಒಂದು ಟೆನ್ ತೌಸಂಡ್ ವರ್ತಬಲ್ದೊಂದು ಕೂಡ ಟ್ರಾಲಿ ಕಿಟ್ ಅಂತ ಕೊಡ್ತೇವೆ. ಪ್ರತಿ ವರ್ಷ ಬ್ಯಾಗ್ ಕೊಡ್ತೀವಿ, ಒಂದೊಂದು ಸಲ ಒಂದು ಚೇಂಜ್ ಮಾಡ್ತಾ ಇರ್ತೀವಿ. ಅವರೆಲ್ಲ ನ್ಯಾಷನಲ್ಗೆ ಹೋಗೋರಿಗೆಲ್ಲ ಕೂಡ ಒಂದು ನೆನಪಿನ ಕಾಣಿಕೆಯನ್ನು ಒಂದು ಟ್ರಾಲಿ ಕಿಟ್ ಕೂಡ ಒಂದು ಏಳೆಂಟು ಸಾವಿರ ರೂಪಾಯಿ ಹೊರ್ತಿಂದು ಕೂಡ, ಸೊ ಮೆಡಲ್ಸ್, ಟ್ರೋಫಿ, ಸರ್ಟಿಫಿಕೇಟ್ ಜೊತೆ ಅದನ್ನು ಕೂಡ ಕೊಡ್ತಾ ಇದ್ದೇವೆ. ಇಷ್ಟು ಈವೆಂಟ್ಗಳನ್ನು ನಾವು ಪ್ಲಾನನ್ನು ಮಾಡಿದ್ದೇವೆ. ಇದಕ್ಕೆ ಮೂರು ದಿನಗಳ ಕಾಲ ಓ ಡಿ ಫೆಸಿಲಿಟಿ ಕೂಡ ಈಗಾಗಲೇ ಸರ್ಕಾರ ಕೊಟ್ಟಿದೆ ಅನ್ನುವಂಥದ್ದನ್ನು ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ಮೊದಲು ಮತ್ತು ಎರಡನೇ ದಿನ ಪ್ರೈಸ್ ಡಿಸ್ಟ್ರಿಬ್ಯೂಷನ್ಗೆ ಗಣ್ಯರುಗಳನ್ನು ಕೂಡ ನಾವು ಆಹ್ವಾನವನ್ನು ಮಾಡಿದ್ದೇವೆ. ಫಸ್ಟ್ ಡೇ ಒಬ್ಬರಿಗೆ ಮೈನ್ ಗೌರ್ಮೆಂಟ್ ಪ್ರೋಟೋಕಾಲ್ ಪ್ರಕಾರ ಆಗ್ತದೆ. ಸೆಕೆಂಡ್ ಡೇಗೆ ಲೋಕಲ್ ಲೀಡರ್ಸ್ಗಳನ್ನ ಕೂಡ ಕರೆದು ಅದು ಕೂಡ ಇನಾಗ್ರೇಷನ್ ಜಾನಪದ ದಿಬ್ಬಣ ಮಾಡ್ತೇವೆ. ಪ್ರೈಸ್ ಡಿಸ್ಟ್ರಿಬ್ಯೂಷನ್ಗೆ ಕೂಡ ಸ್ಥಳೀಯವಾಗಿರುವಂಥ ನಾಯಕರುಗಳಿಗೆ ಕೂಡ ಇನ್ವಿಟೇಷನ್ ಕೊಟ್ಟು ಅವರಿಂದ ಕೂಡ ಕಾರ್ಯಕ್ರಮ ಮಾಡ್ತೇವೆ. ಸೊ ಹಾಗಾಗಿ ಕಳೆದ ಐದು ಏಳು ಎಂಟು ವರ್ಷಗಳ ನಂತರ ಶಿವಮೊಗ್ಗದಲ್ಲಿ ಈ ಇವೆಂಟನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಕಳೆದ ಬಾರಿ ಕೂಡ ಮಾಡಬೇಕಾಗಿತ್ತು, ಒಂದಿಷ್ಟು ನಮ್ಮ ಎಲೆಕ್ಷನ್ಸ್ ಎಲ್ಲ ಬಂದು ಒಂದಿಷ್ಟು ಪೋಸ್ಟ್ಪೋನ್ ಆಗೋದು ಈವೆಂಟನ್ನು ಇವಾಗ ಕೂಡ ನಾವು ಮಾಡ್ತಾ ಇದ್ದೇವೆ. ತುಂಬ ಒಂದು ಅರ್ಥಪೂರ್ಣವಾಗಿ ಒಂದು ಮಾಡಲ್ಲಾಗಿ, ಮೊದಲೆಲ್ಲ ಕ್ರೀಡಾಕೂಟಗಳನ್ನು ಮಾಡ್ಲಿಕ್ಕೆ ಕಷ್ಟ ಇತ್ತು, ಎಲ್ಲದೂ ಸಮಸ್ಯೆಗಳಿತ್ತು, ಸಂಘಟನೆ ಸಮಸ್ಯೆ ಇತ್ತು, ಹಣಕಾಸಿನ ಸಮಸ್ಯೆ ಇತ್ತು, ಈ ಥರ ಕಾರ್ಯಕ್ರಮ ಜೋಡಿಸೋದು ಕೂಡ ಸಮಸ್ಯೆ ಇತ್ತು. ನಾವು ಬಂದ ಮೇಲೆ ಯಾವ ಜಿಲ್ಲೆಯಲ್ಲಾದರೂ ಕೂಡ ಎಲ್ಲೂ ಗಲಾಟೆ ಇಲ್ಲದೆ, ಗೊಂದಲ ಇಲ್ಲದೆ, ಯಾಕಂದರೆ ಹದಿನೈದು ಸಾವಿರ ಜನಕ್ಕೆ ಊಟ, ವಸತಿ, ಸಾರಿಗೆ, ಈವೆಂಟ್ ಆರ್ಗನೈಸೇಷನ್ನು, ಕಾರ್ಯಕ್ರಮ ದೊಡ್ಡ ಟಾಸ್ಕ್ ಇದು. ಒಂದೇ ಒಂದು ಕಂಪ್ಲೇಂಟ್ ಬರದೆ ನಾವು ಕೂಡ ಯಶಸ್ವಿಯಾಗಿ ಟೂ ತೌಸಂಡ್ ಸೆವೆಂಟೀನಲ್ಲಿ ಮಾಡಿದ್ದೆ. ಸೊ ಮತ್ತೆ ಶಿವಮೊಗ್ಗ ಜಿಲ್ಲೆಗೆ ಆ ಅವಕಾಶವನ್ನು ತೆಗೆದುಕೊಂಡು ಶಿವಮೊಗ್ಗ ಜಿಲ್ಲಾ ಸರ್ಕಾರಿ ನೌಕರ ಸಂಘ ಸಹಯೋಗ, ರಾಜ್ಯ ಸಂಘ, ಎಲ್ಲ ಡಿಪಾರ್ಟ್ಮೆಂಟ್ ಸಹಯೋಗದಿಂದ ಈವೆಂಟನ್ನು ನಾವು ಈ ಸಲ ಇಲ್ಲಿ ಮಾಡ್ತಾ ಇದೀವಿ. ಇದು ರಾಜ್ಯ ಮಟ್ಟದ ಕ್ರೀಡಾಕೂಟ, ತಮ್ಮ ಗಮನದಲ್ಲಿರಲಿ. ದಯಮಾಡಿ ಇದು ಸ್ಟೇಟ್ ನ್ಯೂಸಲ್ಲಿ ಕ್ಯಾರಿ ಮಾಡಿಸಿ, ಇಡೀ ಸ್ಟೇಟಿಂದ ಬರ್ತಾರೆ. ಆಮೇಲೆ ತೊಂಬತ್ತೇಳು ಸ್ಪೋರ್ಟ್ಸ್ನಲ್ಲಿ ವೈಯಕ್ತಿಕ ಕ್ರೀಡೆ ಇದೆ ಸರ್, ಗುಂಪು ಹದಿನಾರು ಇದೆ ಸರ್. ಹಾಗೆ ಸಾಂಸ್ಕೃತಿಕ ಸ್ಪರ್ಧೆ ಹದಿನೈದು ವೈಯಕ್ತಿಕ ಇದೆ, ಗುಂಪು ಹದಿನಾರು ಇದೆ ಸರ್. ಟೋಟಲ್ ಅಲ್ಲಿಗೆ ನೂರ ನಲವತ್ತೈದು ಈವೆಂಟ್ಸ್ಗಳು ಬರ್ತದೆ ಸರ್ ಎಲ್ಲ ಸೇರಿ. ಅದರಲ್ಲಿ ಫಸ್ಟು, ಸೆಕೆಂಡ್, ತರ್ಡ್ ಕೆಲವರೆಲ್ಲ ನೂರು, ಇನ್ನೂರು, ಮುನ್ನೂರು ಈ ಥರ ಬರ್ತಾರೆ. ಕ್ರಿಕೆಟ್ನಲ್ಲಿ ಮೂವತ್ತು ತಂಡ ಬರ್ತದೆ. ವಾಲಿಬಾಲು, ಖೋಖೋ, ಆ ಖೋಖೋನಲ್ಲಿ ಮೆನ್ನು ವುಮೆನ್ನು, ಅದರಲ್ಲಿ ಎಲ್ಲದರಲ್ಲೂ ಮೆನ್ನು ವುಮೆನ್ನು. ಆದರೆ below forty five, above forty five, total ಈವೆಂಟ್ಸೇ ಇನ್ನೂರ ಎಂಬತ್ತಾಗುತ್ತೆ ಎಲ್ಲ ಸೇರಿ. ಈಗ ಖೋಖೋ ಕೆಲವು ಈವೆಂಟ್ಸ್ಗಳನ್ನ ಎಬೋವ್ ಫಾರ್ಟಿ ಫೈವ್ ಬೇರೆ ಮಾಡಿಸ್ಬೇಕು, ಅದೇ ಈವೆಂಟ್ನ, ಟ್ರ್ಯಾಕ್ ಇವೆಂಟ್ನ ಬಿಲೋ ಫಾರ್ಟಿ ಫೈವ್ಗೆ ಒಂದು ಮಾಡ್ಬೇಕು ಈ ಥರ. ಇದರಲ್ಲಿ ಮೆನ್ ಬೇರೆ, ವುಮೆನ್ ಬೇರೆ. ಸೊ ಹಾಗಾಗಿ ಇವೆಂಟ್ ಇಷ್ಟು, ಇದೆಲ್ಲ ಡಬಲ್ ಆಗುತ್ತೆ. ಸ್ಪೋರ್ಟ್ಸ್ ಇಲ್ಲ, ಭಾನುವಾರ ಸಂಜೆ ಇನಾಗ್ರೇಷನ್ ಮಾಡ್ತೀವಿ. ಕಾರಣ ಏನಂದರೆ ಬಿಸಿಲಿರುತ್ತೆ, ಸಂಜೆ ಮಾಡಿದ್ರೆ ಸೊ ಎಲ್ಲರೂ ಕೂಡ ಕಂಫರ್ಟಾಗಿ ಕೂತ್ಕೊಳ್ತಾರೆ, ಸೊ ಚೆನ್ನಾಗಾಗುತ್ತೆ ಪ್ರೋಗ್ರಾಮ್ ಅಂತೇಳಿ ಲಾಸ್ಟ್ ಸಿಕ್ಸ್ ಇಯರ್ಸಿಂದ ಅದನ್ನು ಚೇಂಜ್ ಮಾಡಿದ್ದೇವೆ. ಆ ಬಿಸಿಲಲ್ಲೆಲ್ಲ ಕೂತ್ಕೊಳ್ಳಲ್ಲ, ಶಾಮಿಯಾನ ಹಾಕ್ಬೇಕು, ಕಿರಿಕಿರಿಗಳಿರ್ತದೆ. ಆಮೇಲೆ ಈವ್ನಿಂಗ್ ಕಲ್ಚರಲ್ ಪ್ರೋಗ್ರಾಮ್ ಮಾಡಲಿಕ್ಕೆಲ್ಲ ಚೆನ್ನಾಗಾಗುತ್ತೆ. ಮತ್ತು ರಿಜಿಸ್ಟ್ರೇಷನ್ ಮಾಡ್ಬೇಕು ಅವ್ರಿಗೆಲ್ಲ. ಸುಮ್ಮನೆ ಬೆಳಗ್ಗೆ ಮಾಡಿದ್ರೆ ಅರ್ಲಿ ಮಾರ್ನಿಂಗ್ ಬರೋದು, ರಿಜಿಸ್ಟ್ರೇಷನ್ ಕಿರಿಕಿರಿ ಆಗ್ತದೆ. ಸೊ ಹಾಗಾಗಿ ಅವ್ರಿಗೆಲ್ಲ ವ- ವಸತಿ ಎಲ್ಲೆಲ್ಲಿ ಪ್ಲಾನ್ ಅಕಾಮಿಡೇಷನ್ ಆಗಬೇಕಲ್ಲ. ಆಮೇಲೆ ಎಲ್ಲದೂ ಕೂಡ ಎಲ್ಲ ಆನ್ಲೈನ್ ಮಾಡಿದ್ದೀವಿ. ಅವ್ರು ಎಲ್ಲೆಲ್ಲಿ ವಸತಿ ಇದೆ ಅಲ್ಲಲ್ಲೇ ಹೋಗಿ ರಿಪೋರ್ಟ್ ಮಾಡ್ಕೊಳ್ತಾರಲ್ಲ. ತುಂಬ systematic Q R code system ಇದೆ. ಈವೆಂಟಲ್ಲಿ ನಡೀತದೆ ಎಲ್ಲ ಕ್ಯೂ ಆರ್ ಕೋಡ್ ಅವ್ರಿಗೆಲ್ಲ ಕನ್ವೆ ಆಗಿರುತ್ತಲ್ಲ. ಅಷ್ಟು ಜನ ಕೂಡ ಆ ಸ್ಪಾಟ್ ಹಾಸ್ಟೆಲ್ ಅಂದರೆ ಹಾಸ್ಟೆಲಲ್ಲಿ ಹೋಗಿ ಅವ್ರ ಬೆಡ್ಡಲ್ಲಿ ಹೋಗಿ ರಿಪೋರ್ಟ್ ಮಾಡ್ಕೊಳ್ತಾರಲ್ಲ. ಸಿಸ್ಟಮೆಟಿಕ್ಕಾಗಿ ಈವೆಂಟನ್ನು ಮಾಡ್ತೀವಿ, ಪ್ರತಿ ವರ್ಷ ಇದೇ ರೀತಿ ಮಾಡ್ತೀವಿ. ಹಾಗಾಗಿ ಸ್ವಲ್ಪ ಶಿವಮೊಗ್ಗದಲ್ಲಿ ಇನ್ನೂ ಕೂಡ ವಿಶೇಷವಾಗಿ ವಿಭಿನ್ನವಾಗಿ ಇವತ್ತು ಪತ್ರಿಕಾಗೋಷ್ಠಿ ಮಾಡಿದ ಮೇಲೆ.